ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ಹೊಸ ವಿಡಿಯೋ ತೊಗೊಂಡು ಹೊಂಟಿದ್ದೀನಿ ರೀ. ಏನು ಅಂದ್ರೆ ಟೀ ಟೈಮ್ ಸ್ನ್ಯಾಕ್ಸ್, ಟೀ ಜೊತೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಖಾರಿ ಯಾವ ಥರ ಮಾಡೋದು ಮನೆಗೆ ಬೇಕ್ರಿ ಸ್ಟೈಲ್ ಅಂತ ಹೇಳಿ ತೋರಿಸ್ಕೊಡ್ಬೇಕು ಅನ್ಕೊಂಡೀನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನಾನು ವಿಡಿಯೋ ಹೊಸದಾಗಿ ನೋಡ್ಲತ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರೀ ಈಗ ಬೇಕ್ರಿ ಸ್ಟೈಲ್ ಖಾರಿನ ಯಾವ ಥರ ಮಾಡೋದು, ಕ್ರಿಸ್ಪಿಯಾಗಿ ಕುರುಮ್ ಕುರುಮಾಗಿ ಯಾವ ಥರ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ನೋಡಿರಿ, ನಾನು ಖಾರಿ ಮಾಡ್ಲಕ್ಕ ಒಂದು ಕಪ್ಪಷ್ಟು ಮೈದಾ ತೊಗೊಂಡೀನಿ ರೀ. ಇದನ್ನು ಈಗ ಜಲಡಿ ಹಿಡ್ಕೊಂಡು ಬರ್ತೀನಿ. ಈಗ ಇದ್ರೊಳಗೆ ನೋಡ್ರಿ, ಒಂದು ಅರ್ಧ ಚಮಚದಷ್ಟು ಅಜ್ವಾನ್ ಹಾಕಬೇಕು. ಈ ಥರ ಒರೆಸ್ಕೊಂಡು ಹಾಕ್ತೀನಿ ರೀ, ಫ್ಲೇವರ್ ಚಂದ ಬರ್ತದೆ. ಅರ್ಧ ಚಮಚದಷ್ಟು ಉಪ್ಪು ಹಾಕ್ತಿದ್ದೀನಿ. ಹಾಕ್ತಿದ್ದೀನಿ ಸಾರಿ ಚಮಚ ಅಂತೀನಿ, ಎಣ್ಣೆ ಹಾಕ್ತಿದ್ದೀನಿ ರೀ ಒಂದು ಚಮಚದಷ್ಟು. ಈಗ ನೋಡ್ರಿ, ಅಷ್ಟೂ ಚಂದ ಮಿಕ್ಸ್ ಮಾಡ್ಕೊಂಡು ಬರಬೇಕು. ನೋಡ್ರಿ, ಈ ಥರ ಹಿಟ್ಟೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ಬರ್ಬೇಕ್ರಿ. ಈ ಥರ ಮಾಡಿದ್ರೆ ಈ ಥರ ಉಂಡೆ ಆಗ್ಬೇಕ್ರಿ, ಅಂದ್ರೆ ಖಾರಿ ಚಂದ ಕುರುಮ್ ಕುರುಮಾಗಿ ಬರ್ತಾವ. ಈಗ ನೋಡ್ರಿ, ಸಾಫ್ಟಾಗಿ ಕಲಿಸ್ತೀನಿ ನಾನು. ಸ್ವಲ್ಪ ಮೆತ್ತಗೆ ಕಲಿಸ್ಬೇಕ್ರಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಬೇಕು. ಆಲ್ರೆಡಿ ಮೈದಾ ಹಿಟ್ಟು ಜಿಗಿ ಇರ್ತದಲ್ರಿ, ಜಲ್ದಿನೇ ತೊಯ್ದು ಹೋಗ್ತದ. ಫ್ರೆಂಡ್ಸ್ ನೋಡ್ರಿ, ಈ ಥರ ಸಾಫ್ಟಾಗಿ ಕಲಿಸ್ಕೋಬೇಕ್ರಿ. ಚಪಾತಿ ಹಿಟ್ಟು ಯಾವ ಥರ ಇರ್ತದೆ ನೋಡ್ರಿ, ಅದಕ್ಕಿಂತ ಸ್ವಲ್ಪ ಮೆತ್ತಗೆ ತೊಯ್ಸ್ಕೋಬೇಕು. ಇದಕ್ಕೆ ನೋಡ್ರಿ, ಒಂದು ನಿಮಿಷ ಹಂಗೆ ಈ ಥರ ನಾದಬೇಕು. ಇದಕ್ಕೆ ಎಷ್ಟು ರೆಸ್ಟ್ ಮಾ ರೆಸ್ಟ್ ಮಾಡ್ಲಕ್ಕೆ ಬಿಡ್ತೀವಿ ನೋಡ್ರಿ, ಅಷ್ಟು ಚಂದ ಪದರ್ ಪದರಾಗಿ ಬರ್ತಾವ್ರಿ ಖಾರಿನ. ಈಗ ನೋಡ್ರಿ, ಇದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಲ್ಲ ಕಡೆ ಸವರ್ಬೇಕ್ರಿ, ಯಾಕಂದ್ರೆ ಇದು ಒಣಗಬಾರ್ದು ಅಂತ ಹೇಳ್ಬಿಟ್ಟು. ನೋಡ್ರಿ, ಈಗ ಒಂದು ಹತ್ತು ಹದಿನೈದು ನಿಮಿಷ ಹಂಗೆ ರೆಸ್ಟ್ ಮಾಡ್ಲಕ್ಕೆ ಬಿಡ್ತಿದ್ದೀನಿ ರೀ. ಈಗ ನೋಡ್ರಿ, ಹಿಟ್ಟು ನೆನೆಲಕ್ಕೆ ಬಿಟ್ಟಿನಲ್ರಿ. ಹಿಟ್ಟು ನೆನೆತನ ನಾನು ಇಲ್ಲಿ ಒಂದು ಚಮಚದಷ್ಟು, ಒಂದೇ ಒಂದೂವರೆ ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ ರೀ. ಬೇಕಾದ್ರೆ ಇದ್ರೊಳಗೆ ಮೈದಾನೂ ಹಾಕ್ತಾರೆ, ಆದ್ರೆ ಮೈದಾ ಹಾಕ್ರೆ ಸ್ವಲ್ಪ ಮೆತ್ತಗೆ ಅನ್ಸ್ಬಿಡ್ತಾರೆ, ಹಂಗಂತ ಹೇಳ್ಬಿಟ್ಟು ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. ಹಾಗೆ ತುಪ್ಪ ಹಾಕೋತಿದ್ದೀನಿ ರೀ ನಾನು. ಒಂದೆರಡು ಚಮಚ ತುಪ್ಪ ಆದ್ರೆ ಕರೆಕ್ಟ್ ಆಗ್ತದೆ ರೀ. ಒಂದು ಸತಿ ಮಿಕ್ಸ್ ಮಾಡಿ ನೋಡಂಬರ್ರಿ. ನೋಡ್ರಿ, ಇನ್ನೊಂದು ಚಮಚ ತುಪ್ಪ ಹಿಡಿತದ.
ಈಗ ಬರೀ ಚಂದ ಮಿಕ್ಸ್ ಮಾಡ್ಕೊಂಬಮ್ಮಿ. ನೋಡ್ರಿ, ಈ ಥರ ಲೂಸ್ ಥರ ಆಗಬೇಕು, ಚಂದ ಗಂಟು ಗಂಟು ಇಲ್ದಗತ್ಲೆ ಕಲಸ್ಕೋಬೇಕು. ತುಪ್ಪ ಇದ್ರೊಳಗೆ ಬೇಕಾದ್ರೆ ಎಣ್ಣೆನೂ ಹಾಕ್ಬೋದು ರೀ, ಆದ್ರೆ ತುಪ್ಪ ಯಾಕೆ ಹಾಕಬೇಕು ಅಂದ್ರೆ ಚಂದ ಪದ್ರ ಪದ್ರಾಗಿ ಬಿಡ್ತಾವ್ರಿ ತುಪ್ಪ ಹಾಗೆ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡೋದ್ರಿಂದ. ನೋಡಿ, ಈ ಥರ ಆಗಬೇಕು. ಈ ಈಗ ಇದಕ್ಕೂ ಒಂದು ಐದು ನಿಮಿಷ ಬಿಡ್ತೀನಿ ರೀ ನಾನು. ಐದು ನಿಮಿಷ ಬಿಟ್ಟ ಅಂದ್ರೆ ಸ್ವಲ್ಪ ತಿಕ್ ಆಗ್ಲಕ್ಕೆ ಸ್ಟಾರ್ಟ್ ಆಗ್ತದೆ ರೀ ಕಾರ್ನ್ಫ್ಲೋರ್ ಇರೋದ್ರಿಂದ. ಮೈದಾ ಹಾಕ್ದವ್ರು ನಡೀತದ, ಆದ್ರೆ ಮೈದಾ ಹಾಕ್ದವ್ರು ಅದು ಕೆಲಸ ಮಾಡ್ಲಕ್ಕೆ ಸ್ವಲ್ಪ ಟೈಮ್ ತೊಗೋತದ್ರಿ. ಹಂಗಂತ ಹೇಳ್ಬಿಟ್ಟು ನಾನಿಲ್ಲಿ ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. ಇದಕ್ಕೊಂದು ಐದು ನಿಮಿಷ ಬಿಡ್ತಿದ್ದೀನಿ. ಫ್ರೆಂಡ್ಸ್ ನೋಡಿರಿ, ಹಿಟ್ಟು ನೆನೆಲಕ್ಕೆ ಇಟ್ಬಿಟ್ಟು ಒಂದು ಹದಿನೈದು ನಿಮಿಷ ಆಗ್ಯದ್ರಿ. ಈಗ ಒಂದು ಸತಿ ಈ ಥರ ಚಂದ ನಾದ್ಕೊ ಮಮ್ಮಿ ಕೈಲಿಂದ. ಫಸ್ಟ್ ಟೈಮ್ ಮಾಡೋರು ಇದ್ರಿ ಅಂದ್ರೆ ಸ್ವಲ್ಪ ತೊಯ್ಸ್ಕೊರಿ ಹಿಟ್ಟ, ಯಾಕಂದ್ರೆ ಪರ್ಫೆಕ್ಟಾಗಿ ಬಂದ್ಮೇಲೆ ಮತ್ತು ನೀವು ಆಮೇಲೆ ಎಷ್ಟು ಬೇಕಷ್ಟು ಮಾಡ್ಕೊಂಡು ತಿನ್ಬೋದು. ನಾನು ಒಂದು ತಳಗೊಂದು ಬಂಡಿ ಹಿಕ್ಕೊಂಡಿನಿ ಕಲ್ಲಿಂದು. ಈಗ ನೋಡಿರಿ, ಇದ್ರೊಳಗೆ ಒಂದು ನಾಲ್ಕು ಪಾರ್ಟ್ ಮಾಡ್ಕೋಬೇಕು ನಾವು. ಇವಾಗ ಚಂದ ರೌಂಡ್ ನಾವು ಚಪಾತಿ ಮಾಡ್ಲಕ್ಕೆ ಉಳ್ಳಿ ಮಾಡ್ಕೋತೀವಿ ನೋಡಿರಿ, ಆ ಥರ ಉಳ್ಳಿ ಮಾಡ್ಕೊಳತ್ತೀನಿ. ಈಗ ನೋಡಿರಿ, ಇದಕ್ಕೂ ಒಂದು ಐದು ನಿಮಿಷ ರೆಸ್ಟ್ ಕೊಟ್ಟಿದ್ದಾಗ್ಯದ. ನೀವು ನೋಡ್ತಿರ್ಬೋದು ಥಿಕ್ಕಾಗ್ಯದ ಸ್ವಲ್ಪ. ಈಗ ಬರೀ ಒಂದು ಒಂದು ಲಟ್ಟಿಸ್ಕೊಂಡು ಬರಮಿ. ನಾವು ಚಪಾತಿ ಯಾವ ಥರ ಲಟ್ಟಿಸ್ಕೊಂಡು ಬರ್ತೀವಿ ನೋಡಿರಿ, ಅದೇ ಥರ ಲಟ್ಟಿಸ್ಕೊಂಡು ಬರಬೇಕು. ಸ್ವಲ್ಪ ಉದುರಿಟ್ಟು ಹಚ್ಕೋಬೇಕು. ಇದು ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಂಬದೈತದ ನೋಡಿರಿ, ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕು. ಫ್ರೆಂಡ್ಸ್ ನೋಡಿರಿ, ಈ ಥರ ನಾನು ಚಪಾತಿ ಲಟ್ಟಿಸ್ಕೊಂಡು ಬಂದೀನಿ. ಎಷ್ಟು ತೆಳ್ಳಗೆ ಆಗ್ತದೆ ನೋಡಿರಿ, ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡು ಬರಬೇಕು. ಈಗ ನಾನು ಒಂದು ಪ್ಲೇಟ್ನಾಗ ಹಾಕ್ತಿದ್ದೀನಿ. ಉದಿರೋ ಮೂರುಳ್ಳಿನೂ ಇದೇ ಥರ ಚಪಾತಿನ ಲಟ್ಟಿಸ್ಕೊಂಡು ಬರ್ತೀನಿ ರೀ. ಫ್ರೆಂಡ್ಸ್ ನೋಡಿರಿ, ಈಗ ಅಷ್ಟೂ ಈ ಚಪಾತಿ ಥರ ಲಟ್ಟಿಸ್ಕೊಂಡು ಬಂದಿದ್ದಾಯಿತು. ಈಗ ನೋಡಿರಿ, ಈ ಲಿಕ್ವಿಡ್ ಏನು ಮಾಡಿಕೊಂಡಿನಲ್ರಿ ನಾವು, ಇದನ್ನು ಹಾಕಬೇಕು. ಎಲ್ಲ ಕಡೆ ಸವರ್ಬೇಕು ರೀ ಚಂದ, ಒಂದು ಲೇಯರ್ ಥರ ಸವರ್ಬೇಕು ಅಂದ್ರೆ ಚಂದ ಪದ್ರ ಪದ್ರ ಬರ್ತಾವೆ. ಈಗ ನೋಡಿರಿ, ಈಗ ಇದ್ರ ಮೇಲೆ ಮತ್ತೊಂದು ಚಪಾತಿನ ಹಾಕಬೇಕು.
ಈಗ ನೋಡಿರಿ, ಮತ್ತೆ ಒಂದು ಲೇಯರ್ ಥರ ಲಿಕ್ವಿಡ್ ಹಾಕಬೇಕು. ಸ್ಮೆಲ್ ಅಂತೂ ಭಾಳ ಸಖತ್ತಾಗಿ ಹೊಂಟದ ಫ್ರೆಂಡ್ಸ್ ತುಪ್ಪ ಹಾಕಿ ಸಲಿಂದ. ಈಗ ನೋಡಿರಿ, ನಾ ಟೋಟಲಾಗಿ ಇಲ್ಲಿ ನಾಲ್ಕು ಚಪಾತಿ ಲಟ್ಟಿಸ್ಕೊಂಡು ಬಂದಿನಲ್ರಿ. ನಾಲ್ಕು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಈ ಥರ ಇಟ್ಕೊಂಡು ಬರ್ತೀನಿ. ಚಪಾತಿ ಹಾಕಬೇಕು, ಮತ್ತು ಈ ಥರ ಕ್ರೀಮ್ ಹಾಕಬೇಕು ಒಂದೊಂದು ಲೇಯರು, ಮತ್ತು ಚಪಾತಿ ಹಾಕಬೇಕು, ಕ್ರೀಮ್ ಹಾಕಬೇಕು. ನೋಡಿರಿ, ಲಾಸ್ಟ್ ಚಪಾತಿ ಕೂಡ ಹಾಕಿದೈತಿ. ಈಗ ಒಂದು ಲೇಯರ್ನ ಕ್ರೀಮ್ ಹಾಕಬೇಕು. ಈ ಥರ ಎಲ್ಲ ಕಡೆ ಸವರ್ಬೇಕ್ರಿ. ಈಗ ನೋಡಿರಿ, ಚಪಾತಿ ಏನವಲ್ರಿ ಅಷ್ಟನ್ನು ತೊಗೊಂಡು ಈ ಥರ ಅರ್ಧಕ್ಕೆ ಮಡ್ಚ್ಕೋಬೇಕು. ಮತ್ತು ಇದ್ರ ಮೇಲೆ ಕ್ರೀಮ್ ಹಚ್ಕೋಬೇಕು. ಮತ್ತು ನೋಡಿರಿ, ಈ ಥರ ಲಟ್ಟಿಸ್ಬೇಕು, ಈ ಥರ ಮಾಡ್ಕೋಬೇಕು. ಈಗ ಮತ್ತು ಒಂದು ಲೇಯರ್ ಕ್ರೀಮ್ ಹಚ್ಚಬೇಕು ನೋಡಿ ಈ ಥರ. ಇದನ್ನು ಕೂಡ ಅಷ್ಟೇ ಅರ್ಧಕ್ಕೆ ಮಾಡ್ಕೋಬೇಕು. ಹಾಗೆ ಇದು ಇದ್ರ ಮೇಲೆ ಏನಿರ್ತದಲ್ರಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ ನಾನು ಕ್ರೀಮು ಇದ್ರ ಮೇಲೆ ಕೂಡ. ನೋಡಿರಿ, ಇದನ್ನು ಈ ಥರ ಮಡ್ಚ್ಕೋಬೇಕು, ಈ ಥರ ಪ್ರೆಸ್ ಮಾಡ್ಕೋಬೇಕು ಚೆಂದಾಗಿ. ಫ್ರೆಂಡ್ಸ್ ನೋಡಿರಿ, ಈ ಥರ ಮಡ್ಚ್ಕೊಂಡಿದ್ಮೇಲೆ ಒಂದು ವೇಳೆ ನಿಮ್ಮ ಹತ್ರ ಫ್ರಿಜ್ ಇತ್ತು ಅಂದ್ರೆ ಒಂದು ಐದು ನಿಮಿಷನೇ ಡೀಪ್ ಫ್ರಿಜ್ನಾಗ ಇಕ್ರಿ ಅಂದ್ರೆ ತುಪ್ಪ ಎಲ್ಲ ಚಂದ ಅಬ್ಸರ್ವ್ ಆಯ್ತದ. ಇದಕ್ಕೆ ನಾವು ಲಿಕ್ವಿಡ್ ಏನು ಮಾಡಿದೇವಲ್ರಿ ಅದನ್ನೆಲ್ಲ ಇದಕ್ಕೆ ಅಬ್ಸರ್ವ್ ಆಯ್ತದ, ಚಂದಾಗಿ ಬರ್ತಾವೆ ರೀ ಖಾರಿ. ಒಂದು ವೇಳೆ ಇರಲ್ಲ ಹೋದು ಅಂದ್ರೂ ನಡೀತದ. ಈಗ ನಮ್ಮಲ್ಲಿ ಫ್ರಿಜ್ ಇಲ್ಲರಿ, ನಾನು ಹಾಗೆ ಮಾಡ್ತಿದ್ದೀನಿ. ಈಗ ನೋಡಿರಿ, ಬೆಲ್ಲುಣ್ಗೆ ಹಚ್ಚಿ ಈ ಥರ ತಿರುಗಿಸ್ಕೋಬೇಕು, ಹಿಂದಕ್ಕೆ ಮುಂದಕ್ಕೆ ಮಾಡ್ಕೋಬೇಕ್ರಿ ಒಂದೇ ರೀತಿದಾಗ. ನೀವು ನೋಡ್ತಿರ್ಬೋದು ನಾನು ಯಾವ ಥರ ಲಟ್ಟಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ನೋಡಿರಿ, ಅದು ಲಟ್ಟಿಸ್ಕೊಂಬತ್ತಂದ್ರೆ ನಾನು ಇಲ್ಲಿ ಎಣ್ಣೆ ಒಂದು ಬಾಳ್ಗೆಗೆ ಎಣ್ಣೆ ಹಾಕಿ ಎಣ್ಣೆ ಕಾಯ್ಲಕ್ಕೆ ಇಕ್ಕಿದ್ದೀರಿ. ಎಣ್ಣೆ ಕಾಯ್ತಾನೆ ಇದು ಲಟ್ಟಿಸ್ಕೊಂಬದಾಯ್ತದ. ಫ್ರೆಂಡ್ಸ್ ನೋಡಿರಿ, ಈಗ ಚೆಂದಾಗಿ ಲಟ್ಟಿಸ್ಕೊಂಬದಾಗ್ಯದ. ಪೂರಿ ಯಾವ ಥರ ಇರ್ತದೆ ನೋಡಿರಿ, ಅದೇ ಸೈಜ್ನ ನಾನು ಲಟ್ಟಿಸಿದ್ದೀನಿ. ಈಗ ನೋಡಿರಿ, ಒಂದು ಚಾಕು ತೊಗೊಂಡು ನಮಗೆ ಯಾವ ಶೇಪ್ ಬೇಕಲ್ರಿ ಆ ಶೇಪ್ ಕಟ್ ಮಾಡ್ಕೋಬೇಕು.
ಈಗ ನೋಡ್ರಿ, ಒಂದು ಒಂದಾಗಿ ಎಣ್ಣೆ ಕಾಯ್ಲಕ್ಕೆ ಇಕ್ಕಿದ್ದೀನಿ ಫ್ರೆಂಡ್ಸ್. ನಾನು ಒಂದೊಂದಾಗಿ ಹಾಕ್ತಿದ್ದೀನಿ ರೀ. ಸ್ವಲ್ಪ ಮೀಡಿಯಮ್ ಫ್ಲೇಮ್ದಾಗ ಇಕ್ಕೋತಿರ್ಬೇಕು ಫ್ಲೇಮ್ನ. ಐಶೋ ಸೌಂಡ್ ನಾನು ಫ್ರೆಂಡ್ಸ್ ನೋಡಿ, ಮೀಡಿಯಮ್ ಫ್ಲೇಮ್ದಾಗ ಇಕ್ಬಿಟ್ಟು ಒಳಗೆಲ್ಲ ಚಂದ ಕುದಿತಾವ್ರಿ. ಕುದಿ ಒಳಗೆಲ್ಲ ಚಂದ ಕುದಂದ್ರೆ ಈ ಥರ ಉಬ್ಬಿ ಬರ್ತಾವ್ರಿ. ನೀವು ನೋಡ್ತಿರ್ಬೋದು, ಆಲ್ರೆಡಿ ಒಂದು ಪದ್ರ ಉಚ್ಚದ್ ನೋಡ್ರಿ ಕೈ ಅದ್ರದ್ದು. ಚಂದ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಕರಿಬೇಕ್ರಿ, ಇಲ್ಲಾಂದ್ರೆ ಒಳಗೆ ಹಸಿ ಹಸಿ ಇರ್ತಾವ. ಈ ಥರ ನೀವು ಮನೆಗೆ ಮಾಡಿಕೊಟ್ರಿ ಅಂದ್ರೆ ಮಕ್ಕಳು ಖುಷಿಲಿಂದ ತಿಂತಾರೆ, ಮಕ್ಕಳಾಗಲಿ ದೊಡ್ಡೋರಾಗಲಿ. ಈಗ ನಾವು ಕೈಲಿಂದ ನಾವು ಮಾಡ್ದೇವು ಅಂದ್ರೆ ನಮಗೆ ಭೀ ಬಂತಪ್ಪ ಮಾಡ್ಲಕ್ಕ ಅನ್ನೋ ಖುಷಿ ಬೇರೆಯೇ ಇರ್ತದ್ರಿ. ಹೊರಗಿನ ತಂದು ತಿನ್ನೋದಕ್ಕಿಂತ ಈ ಥರ ಮನೆಗೆ ಮಾಡಿ ತಿನ್ಬೋದು ಫ್ರೆಂಡ್ಸ್. ನೋಡ್ರಿ, ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಬಂದವ ಅಂತ ಹೇಳ್ಬಿಟ್ಟು. ನಾನು ಇಲ್ಲಿ ತಕ್ಕೋತಿದ್ದೀನಿ ರೀ. ಚಂದ ಕರೆದಾಗ್ಯದ ನೋಡ್ರಿ, ಲೇಯರ್ ಲೇಯರ್ ಇಲ್ಲ ಎಷ್ಟು ಮಸ್ತ್ ಬಂದವ. ಈಗ ನಾನೊಂದು ಸಣ್ಣ ಬುಟ್ಟ್ಯಾಗ ಹಾಕೋತಿದ್ದೀನಿ ರೀ. ಈಗ ನೋಡ್ರಿ, ಊದಿರೋ ಖಾರಿನೂ ಅದೇ ಥರ ಹಾಕೋತೀನಿ ಎಣ್ಣೆಗ. ಇವು ಒಂದು ಸತಿ ಡಬಲ್ ಕರೆಮ್ ಕ್ರಿಸ್ಪಿ. ಫ್ರೆಂಡ್ಸ್ ನೋಡ್ರಿ, ಪೂರ್ತಿಯಾಗಿ ಕರೆವಾಗ್ಯಾವ, ಕಲರ್ ಎಷ್ಟು ಮಸ್ತ್ ಬಂದದ ಅಂತ ಹೇಳ್ಬಿಟ್ಟು ಇವೆಲ್ಲ ಈಗ ನಾನು ತಕ್ಕೋತಿದ್ದೀನಿ ರೀ. ನೋಡ್ರಿ, ಒಂದು ಕಡೆ ಖಾರಿ ರೆಡಿ ಆಗ್ಯಾವಲ್ರಿ. ಹಂಗಂತ ಹೇಳ್ಬಿಟ್ಟು ಬಿಸಿ ಬಿಸಿ ಚಾಯ್ ಮಾಡ್ಕೊಲತ್ತೀನಿ ನೋಡ್ರಿ ನಾನು ಖಾರಿ ಜೊತೆ ತಿನ್ಲಕ್ಕ. ಚಂದ ಮಳ್ಳತ್ತದ್ರಿ. ಈಗ ನೋಡ್ರಿ ಚ ಈಗ ನೋಡ್ರಿ ಚಂದ ಮಳ್ಳದಾಗ್ಯದ. ಈಗ ನಾನು ಸೋಸ್ಕೋತಿದ್ದೀನಿ. ಈ ಚಾಯ್ ಸೋಸೋ ಟೈಮ್ನಾಗ ಇದ್ರೊಳಗೆ ಗುಳ್ಳಿ ಗುಳ್ಳಿ ಏನು ನೊರೆ ನೊರೆ ಅಂತಾರಲ್ರಿ, ಅದು ಬಂದು ನಂಗೆ ಬಕ್ಕುಳ್ ಇಷ್ಟ ಫ್ರೆಂಡ್ಸ್. ನೋಡ್ರಿ, ಈ ಥರ ಬರಬೇಕು ನೋಡ್ರಿ. ಖಾರಿ ವಿತ್ ಬಿಸಿ ಬಿಸಿ ಚಾಯ್ ರೆಡಿ ಆಗ್ಯಾವ ನೋಡ್ರಿ. ಖಾರಿನೂ ಚಂದ ಕ್ರಿಸ್ಪಿ ಆಗ್ಯಾವ ಫ್ರೆಂಡ್ಸ್. ನಾನು ನಿಮಗೆ ತೋರಿಸ್ತೀನಿ, ಸುಡ್ಲತ್ತಾವ್ರಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ಅಂತ ಹೇಳ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್, ಖಾರಿ ಮಾಡೋದು ಭಾಳ ಅಂದ್ರೆ ಭಾಳ ಸಿಂಪಲ್ ಅದ ರೀ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ಕೈ ಹೋಯ್ತಿಲ್ಲ. Thanks for watching friends.